ಸಿದ್ದರಾಮಯ್ಯನವರಿಗೆ ರಿಲೀಫ್ ಕೊಟ್ಟಿರೋದು ಕೋರ್ಟ್, ನಾವಲ್ಲ. ಈಗ ಅವರು ಭ್ರಷ್ಟಾಚಾರದ ಇಶ್ಯೂಗಳಲ್ಲಿ ಎಲ್ಲದರಲ್ಲೂ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಈಗ ಎಲ್ರಿಗೂ ಗೊತ್ತಾಗಿದೆ. ಗೊತ್ತಾದ ಮೇಲೆ ಈಗ ಕೋರ್ಟ್ಗೆ ಕೇಸ್ ಹೋಯ್ತು. 29ರವರೆಗೆ ಅವರಿಗೆ ಉಸಿರಾಟತಕ್ಕಂಥ ಅವಕಾಶ ಇದೆ.
ಸೆಂಟ್ರಲ್ ಗೌರ್ಮೆಂಟ್
29 ಆದಮೇಲೆ ಭವಿಷ್ಯ ಸಂಕಷ್ಟಕ್ಕೆ ಅವ್ರು ಬರ್ತಾರೆ ಅಂತಕ್ಕಂಥದ್ದು ಈಗಿದೆ. ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರು ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಮೂಡಾದು
ಅಲ್ಲ ಅಲ್ಲ, ಅದು ಮೈಸೂರಿಂದ ಬರೋಷ್ಟ್ರೊಳಗಡೆ.
ರೆಡ್ ಹ್ಯಾಂಡಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರು ಸ್ವಂತ ಫ್ಯಾಮಿಲಿಗೆ ಆಗಿರ್ತಕ್ಕಂಥದ್ದು.
ನೀವೇ ಹೇಳಿದ್ರಲ್ಲ ಮೈಸೂರಿಂದ ಬರೋಷ್ಟು ಬೀಳ್ತಾರೆ ಅಂತ.
ಎರಡನೇದು 187 ಕೋಟಿದು ಇದೆಯಲ್ಲ, ಅದರಲ್ಲೂ ಕೂಡ ಅವರು ಸಿಕ್ಕಾಕೊಳ್ತಾರೆ.
ಮಾತನಾಡಿ ನಿಮ್ಮದೇ.
ಅದರಿಂದ ಅವರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹೈಕಮಾಂಡ್ ಅಭಯಹಸ್ತ ಕೊಟ್ಟಿದೆಯಲ್ಲ ಸರ್, ಏನು ಬದಲಾವಣೆ ಏನು ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ಕೊಡಲೇಬೇಕು. ಯಾಕೆಂತಂದ್ರೆ ಅವ್ರಿಗೆ ಇರೋದು ATM ಸರ್ಕಾರ ಇರೋದು ಕರ್ನಾಟಕದಲ್ಲಿ ಮಾತ್ರ, ಇನ್ನೆಲ್ಲೂ ಇಲ್ಲ. ಇಡೀ ದೇಶನ ಸಾಕಬೇಕಾಗಿದೆ ಅವರು. ಕರ್ನಾಟಕದ ದುಡ್ಡಲ್ಲಿ ದೇಶ ಕಟ್ಟಬೇಕಾಗಿದೆ ಕಾಂಗ್ರೆಸ್ಸು. ಅದರಿಂದಾಗಿ ಅವರು ಕೊಟ್ಟೆ ಕೊಡ್ತಾರೆ. ನಾನು ಕೇಳ್ತೇನೆ, ಝೀರೋ ಟಾಲರೆನ್ಸ್ ಫಾರ್ ಕರಪ್ಷನ್ ಅಂತ ಹೇಳಿದ ರಾಹುಲ್ ಗಾಂಧಿ ಎಲ್ಲೋಗಿದ್ದಾರೆ? ತಲೆ ಮರೆಸ್ಕೊಂಡಿದ್ದಾರಾ? ಈ ದೇಶದಲ್ಲಿ ಇಲ್ವಾ ಅವರು? ಎಲ್ಲಿ ನಿಮ್ಮ ಝೀರೋ ಟಾಲರೆನ್ಸು? ಈಗ ನೋಡಿದ್ರೆ ಝೀರೋ ಟಾಲರೆನ್ಸ್ ಬಿಟ್ಟು ನಿಮ್ಮದು ಅವ್ರಿಗೆ ಪ್ರೋತ್ಸಾಹನೆ ಕೊಟ್ಟಿದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ MLAಗಳಿಗೆ ಹೇಳ್ತಿದ್ದೀರಿ. ಅಂದರೆ you are totally a corrupt. Zero tolerance ಅಲ್ಲ,
ಅಲ್ಲ, ಪಕ್ಷಪಾತ, ರಾಜ್ಯಪಾಲರ ಪಕ್ಷಪಾತದ ಬಗ್ಗೆ, ರಾಜ್ಯಪಾಲರ ಪಕ್ಷಪಾತದ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ.
ಝೀರೋ ರಿಯಾಕ್ಷನ್ ಇದೆ ಅವ್ರದ್ದು.
ಏನು HD Kumaraswamy ಇರ್ಬೋದು, ನಿರಾಣಿ ಇರ್ಬೋದು, ಶಶಿಕಲಾ ಜೊಲ್ಲೆ ಇರ್ಬೋದು, ಅವ್ರದನ್ನ ಇನ್ನೂ ಸಹ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ. ಇವ್ರದನ್ನ ಒಂದು ದಿವಸದಲ್ಲಿ ಕೊಡ್ತಾರೆ, ಅವ್ರದ್ದು 6-6 ತಿಂಗಳು 7-7 ತಿಂಗಳಿಂದ ಬಿದ್ಕೊಂಡಿದೆ ಅಂತ.
ನೋಡಿ, ಪೊಲೀಸ್ ಸ್ಟೇಷನ್ಗೆ ಭಾಳ ಕಂಪ್ಲೇಂಟ್ಗಳು ಬರ್ತವೆ. ಇನ್ಸ್ಪೆಕ್ಟರ್ ಎಲ್ಲಾನು FIR ಹಾಕ್ತಾರಾ?
ಜೈಲ್ ಕಡೆ ಅದೇ ಹೋಗ್ತಾ ಬೇರೆ ಹೋಗ್ತಾ ಇಲ್ಲ
ಯಾವ್ಯಾವುದು ಸೂಕ್ತವೋ ಅದಕ್ಕೆ ಹಾಕ್ತಾ ಇರ್ತಾರೆ. ಯಾವುದನ್ನ ಮೊದಲು ತಗೊಳ್ಬೇಕು, ಯಾವುದನ್ನು ಎರಡನೇದಾಗಿ ತಗೊಳ್ಬೇಕು, ಅದು ಅವರ ಪ್ರೋರಗೇಟಿವ್. ನಾವು ಇದನ್ನೇ ಮಾಡಿ ಅಂತ ನಾವು ಹೇಳಕ್ ನಾವ್ಯಾರು?
ಅಲ್ಲ, ಸೂಕ್ತ ಅಲ್ವಾ ಅವು?
ಒತ್ತಡ ಇರ್ಬೋದು.
ಸೂಕ್ತ ಅಲ್ಲ ಅವು, ಅವು ಸೂಕ್ತ ಅಲ್ವಾ?
ಅಲ್ಲ, ಸೂಕ್ತ ಅಲ್ಲ ಅಂತ ನಾನು ಹೇಳೋದಿಲ್ಲ. ಯಾವುದನ್ನ ಯಾವ ಸಂದರ್ಭ ಮಾಡಬೇಕು ಅನ್ನೋದು ಅವ್ರ ಪ್ರೋರಗೇಟಿವ್ ಇರ್ತದೆ, ಅವ್ರು ಮಾಡ್ತಾರೆ.
ಅಲ್ಲ, ಪ್ರಿಯಾರಿಟಿ ಇದಕ್ಕೆ ಯಾಕೆ ಜಾಸ್ತಿ ಆಯಿತು?
ಅದಲ್ಲ, ಅದು ತನಿಖೆ ಮಾಡದಿರ ಏನೂ ಮಾಡದಿರ ಏಕ್ದಮ್ 24 ಅವರ್ಸ್, 24 ಗಂಟೆ ಒಳಗಡೆ ಕೊಟ್ಟಿದ್ದಾರಲ್ವಾ?
ಸರ್. ಇಲ್ಲಿ ತನಿಖೆ ಕೇಳಿರೋದು ಸರ್ಕಾರ ಸಂಸ್ಥೆ ಅಲ್ವಾ ಸರ್? ತನಿಖಾ ಸಂಸ್ಥೆ ಕೇಳಿರೋದು.
ಹೊಟ್ಟೆಯಲ್ಲಿ ಏನಾದರೂ ಆಗಿದ್ರೆ ಜರ ಇದು ಎಕ್ಸ್ರೇ ತೆಗಿಬೇಕು. ಕೈಯಲ್ಲಾಗಿದ್ರೆ
ಹ್ಞೂ. ಅಲ್ಲ, ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡೋಕ್ಕಾಗಲ್ಲ.
ಇಲ್ಲೇ ಕಾಣುತ್ತಲ್ಲ, ಅದರಿಂದ ಆಮೇಲೆ ದೊಡ್ಡ ಏನಾಗಿದೆ, ದೊಡ್ಡ ಹೋರಾಟಗಳು ನಡೀತಾವೆ ಇಡೀ ರಾಜ್ಯದಲ್ಲಿ.
ಹಾಂ, ಅಲ್ಲ, ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತಲ್ಲ.
ಇದು ನೇರ ನೇರವಾಗಿ ಗೊತ್ತಾಗ್ತಾ ಇದೆ.